ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವ್ರ ಜಿಲ್ಲೆ ಯಾವುದು? ಬಾಗಲಕೋಟೆ. ಅವ್ರ ಜಿಲ್ಲೆಯಲ್ಲೇ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೀತಾ ಇದೆ. ಪಾನ್ ಶಾಪ್, ಕಿರಾಣಿ ಅಂಗಡಿಲೂ ಕೂಡ ಸಿಗುತ್ತಂತೆ ಎಣ್ಣೆ. ಲೆಕ್ಕ ಹಾಕೊಳ್ಳಿ ಇನ್ಯಾವ ರೀತಿಯಾಗಿ ಅಕ್ರಮ ಎಣ್ಣೆಯನ್ನ ಮಾರಾಟ ಮಾಡ್ಲಾಗ್ತಾ ಇದೆ ಅಂತ. ಅಬಕಾರಿ ಸಚಿವರ ತವರೂರಲ್ಲೇ ಏನಾಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಇನ್ ರಾಜ್ಯದ ಹೆಂಗ್ ಲೆಕ್ಕ ಹಾಕೊಳ್ತಾರೆ? ಕುಡಿತದಿಂದ ಒಂದೇ ತಿಂಗಳಲ್ಲಿ ನಾಲ್ಕರಿಂದ ಐದು ಜನ ಸಾವನ್ನಪ್ಪಿದ್ದಾರೆ. ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಮಾಡ್ತಾ ಬೇಕಾಬಿಟ್ಟಿಯಾಗಿ ಸೇಲ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆಗಳು, ಆಕ್ರೋಶಗಳು ಅಲ್ಲಿ ಜನಸಾಮಾನ್ಯರಲ್ಲಿದೆ. ಬಾಗಲಕೋಟೆಯ ಹಲಕುರ್ಕಿ ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಕುಡಿತಕ್ಕೆ ಹೆಚ್ಚಾಗಿ ಬಲಿಯಾಗ್ತಾ ಇದ್ದಾರೆ ಯುವಕರು. ಹಲಕುರ್ಕಿ ಗ್ರಾಮದಲ್ಲಿ ಅಕ್ರಮ ಮದ್ಯಕ್ಕೆ ಬಲಿಯಾಗ್ತಾ ಇದ್ದಾರೆ. ಅಲ್ಲಿನ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮನೆ ಮಕ್ಕಳನ್ನ ಕಳೆದುಕೊಂಡು ಕುಟುಂಬಸ್ಥರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಮದ್ಯ ಮಾರಾಟ ತಡೀಲಿಕ್ಕೆ ಊರಿನಲ್ಲಿ ಡಂಗೂರವನ್ನ ಕೂಡ ಸಾರಲಾಗ್ತಾ ಇದೆ. ಸಾರಾಯಿ ಮಾರಿದ್ರೆ ಪೊಲೀಸರ ವಶಕ್ಕೆ ಅಂತ ಡಂಗೂರವನ್ನ ಸಾರಲಾಗ್ತಾ ಇದೆ. ಇಲ್ಲಿ ಮಧ್ಯಾಹ್ನದಕ್ಕಿಂತ ಸಾರಾಯಿ ಸಾರಾಯಿ ಮಾರ್ಲಿಕ್ಕೆ ಪರ್ಮಿಷನ್ ಇಲ್ಲ. ಸಾರಾಯಿ ನಿಷೇಧವನ್ನೇ ಮಾಡಲಾಗಿತ್ತು ಯಡಿಯೂರಪ್ಪನವ್ರ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸಾರಾಯಿ ನಿಷೇಧವನ್ನ ಮಾಡಲಾಗಿತ್ತು ಬಿಜೆಪಿ ಜೆಡಿಎಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ. ಆದ್ರೆ ಈಗಲೂ ಕೂಡ ಅಕ್ರಮವಾಗಿ ಸಾರಾಯಿ ಮಾರಾಟವನ್ನ ಮಾಡಲಾಗ್ತಾ ಇದೆಯಂತೆ. ಊರ ಹೊರಗೆ ಇರುವಂತ ವೈನ್ ಶಾಪ್ ಸ್ಥಳಾಂತರ ಮಾಡ್ಲಿಕ್ಕೂ ಕೂಡ ಆಗ್ರಹಿಸಲಾಗ್ತಾ ಇದೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಸಾರಾಯಿ ಕುಡ್ತಾ ಇದ್ದಾರೆ ಯುವಕರು ಅಲ್ಲಿ.
ಹಿಡ್ದು ಪೊಲೀಸ್ ಸ್ಟೇಷನ್ ಕೊಡ್ತಾರಪ್ಪ. ಯಾರು ಸರಿಯಾಗಿ ಮಾರಂಗಿಲ್ಲ, ಅಂಗಡಿಯಾಗಾತು ಮನ್ಯಾಗಾತು ಯಾರ.
ಸರ್ ಈಗ ಇದೇ ತಿಂಗಳದಾಗನ ಒಂದು ಹದಿನೈದು ಮಂದಿ ಸತ್ತಾರ ಸರ್. ಈಗ ಸೆರೆ ಕುಡಿದು ಹೊಲ್ದಾಗ ಹೋಗಿ ಹೊಲ್ದಾಗ ಸತ್ತಾರ. ಶಾಲೆ ಹುಡುಗರು ಶಾಲ್ಯಾಗ ಮಾರ್ತಾರ, ಕಿಶೆದಾಗ ಇಟ್ಕೊಂಡು ಹೋಗಿ ನಾಲ್ಕು ಹುಡುಗರು ಇದ್ರಂದ್ರೆ ಅಲ್ಲಿ ಹೋಗಿ ಕೊಡ್ತಾರ, ಅಂಗಡಿಗಳಾಗ ಮಾರ್ತಾರ. ಈ ಸೆರೆಯಲ್ಲಿಂದ ಭಾಳ ನಮ್ಮೂರು ನಷ್ಟ ಆಗೈತ್ರಿ ಸರ. ನಾವೆಲ್ಲರಿಗೂ ಡಿ ಸಿಗೆ ಮತ್ತು ಪೊಲೀಸ್ ಸ್ಟೇಷನ್ಗೆ, ಅಬಕಾರಿಯರಿಗೆ, ತಾಲೂಕ್ ಪಂಚಾಯತಿಗೆ ಎಲ್ಲ ಮನವಿಯನ್ನು ಕೊಟ್ಟಿವಿ ಸರ. ನಾವು ಇದನ್ನ ಸೆರೆ ಎಮ್ ಎಸ್ ಎಲ್ ಇರಲಿ, ಊರಲ್ಲಿ ಅಂಗಡಿಗಳಾಗ ಮಾರೋದಿರಲಿ, ಯಾರೋ ಮಾರಲಿ, ಯಾರು ಎಲ್ಲಿ ಕೂಡ ಒಂದು ಹನಿ ಸೆರೆ ಸಿಗದಂಗೆ ಬಂಧಿಸ್ಬೇಕು ಗೌರ್ಮೆಂಟ್. ಅಬಕಾರಿ ಸಚಿವ.
ನೀವು ಅಂಗಡಿ ಒಳಗೆ ದಿನಸಿ ಸಾಮಾನು ಅಷ್ಟೇ ಮಾಡಿರಿ, ನಿಮಗೆ ಅವರು ಜನರು ತಗೊಳ್ಳುವಂಥ ದಿನಸಿ ಸಾಮಾನು ಅಷ್ಟೇ ಮಾರಾಟ ಮಾಡಿರಿ, ಸಾರಾಯಿಗಳನ್ನು ಮಾರಾಟ ಮಾಡಬೇಡ್ರಿ. ಗುಟ್ಕಾ ಆಗಲಿ, ಸಾರಾಯಿ ಆಗಲಿ, ತಂಬಾಕು ಆಗಲಿ. ಅಬಕಾರಿ ಖಾತೆ ಕೊಟ್ಟಿವಿ, ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟಿವಿ, ಮತ್ತು ಪಿ ಎಸ್ ಐ ಸಾಹೇಬರಿಗೆ ಮತ್ತು ಸಿ ಪಿ ಐ ಸಾಹೇಬರಿಗೆ, ಇವರಿಗೆಲ್ಲ ನಾವು ನೇರವಾಗಿ ಕೊಟ್ಟಂಥ ಲೆಟ್ರು ರಿಸೀವ್ಡ್ ನಮ್ಮ ಕಡೆ ಅದಾವೆ. ಬರೀ ಏನು ಮಾಡ್ತಾರೆ ಅಂದ್ರೆ ಬಂದು ನೆಪ ಮಾತ್ರಕ್ಕೆ ಬಂದು ಸ್ವಲ್ಪ ಹಂಗ ಆವತ್ತಿನ ದಿವಸ ಮಾತ್ರ ಬಂದು ಹೇಳಿ ಹೋಗ್ಬಿಡ್ತಾರೆ. ನಾವು ಅಬಕಾರಿ ಸಚಿವರ ಹತ್ರ ಕೇಳ್ಕೊಳ್ಳೋದು ಒಂದೇ, ನಮ್ಮೂರಲ್ಲಿ ಯಾವ ಅಂಗಡಿಯಲ್ಲಿ ಮಾರಬಾರ್ದು. ಎಮ್ ಎಸ್ ಒಳಗೆ ಎಮ್ ಎಸ್ ಐ ಒಳಗೆ ಮಾರಿದ್ದ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ಅಬಕಾರಿ ಸಚಿವರ ತವರೂರಲ್ಲೇ ಬೇಕಾಬಿಟ್ಟಿಯಾಗಿ ಹಿಂಗ ಆಗ್ತಾ ಇದೆ ಅಂದ್ರೆ ಏನ್ ಅರ್ಥ ಅಂತ? ಅದ್ರ ಜೊತೆಗೆ ಮದ್ಯ ಮಾರಾಟ ಇರ್ಲಿ, ಸಾರಾಯಿ ನಿಷೇಧ ಆಗಿ ಒಂದು ಹದಿನೇಳು ಹದಿನೆಂಟು ವರ್ಷ ಆಯ್ತು. ಇಂಥ ಸಂದರ್ಭದಲ್ಲೂ ಸಾರಾಯಿ ಮಾರ್ತಾ ಇದ್ದಾರೆ ಅಂದ್ರೆ ಅಬಕಾರಿ ಪೊಲೀಸರು ಅಂತ ಇದಾರಲ್ವಾ, ಅವ್ರೇನ್ ಬದುಕಿದಾರೆ ಹೇಗೆ ಅಂತ?
ಪೃಥ್ವಿರಾಜ್, ಬಾಗಲಕೋಟೆ ಜಿಲ್ಲೆಯಲ್ಲಿ ಎಷ್ಟರ ಮಟ್ಟಿಗೆ ಎಗ್ಗಿಲ್ಲದೆ ಈ ಅಕ್ರಮ ಸಾರಾಯಿ ಮತ್ತು ಕಳ್ಳಬಟ್ಟಿ ಸಾರಾಯಿ ಆಗಿರ್ಬೋದು ಮತ್ತು ಈ ಸರ್ಕಾರದ ಸಾರಾಯಿಯನ್ನೇ ಅಕ್ರಮವಾಗಿ ಮಾರಾಟ ಮಾಡುವಂತಹದ್ದು ಎಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ಈ ಒಂದು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಸಾಕ್ಷಿ ಅಂತ ಹೇಳ್ಬೇಕಾಗುತ್ತೆ. ಯಾಕಂತಂದ್ರೆ ಬಾಗಲಕೋಟೆಯ ನಗರ ಭಾಗದಲ್ಲಿ ಸಿಗ್ತಕ್ಕಂತಹ ಸುತ್ತಮುತ್ತ ಭಾಗದಲ್ಲಿ ಕಳ್ಳಬಟ್ಟಿ ಸಾರಾಯಿ ಸಿಗೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಅದನ್ನ ತಡೆಗಟ್ಟುವ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಅಬಕಾರಿ ಇಲಾಖೆ ಆಗಿರ್ಬೋದು ವಿಫಲವಾಗ್ತಾ ಬಂದಿದೆ. ಈಗ ಬಾದಾಮಿ ತಾಲೂಕಿನಲ್ಲಿ ಬರುವಂತಹ ಈ ಹಲಕುರ್ಕಿ ಗ್ರಾಮದಲ್ಲಿ ಬಹಳಷ್ಟು ಜನರು, ಅಂದ್ರೆ ಸುಮಾರು ಒಂದು ಒಂದೂವರೆ ತಿಂಗಳ ಅಂತರದಲ್ಲೇನೆ ನಾಲ್ಕೈದು ಜನ ಅಕ್ರಮವಾದಂತಹ ಸಾರಾಯಿ ಮಾರಾಟದಿಂದ ಆಗಿರ್ಬೋದು ಮತ್ತು ಸಾರಾಯಿ ಕುಡಿತದಿಂದಾಗಿ ಅಪಘಾತಗಳಲ್ಲಿ ಸಾವನ್ನಪ್ಪಿರುವಂತವರ ಸಂಖ್ಯೆ.
ಎಷ್ಟು ವರ್ಷದಿಂದ ಈ ರೀತಿಯಾಗಿ ಅಕ್ರಮವಾಗಿ ಮಾರಾಟ ಮಾಡ್ತಿದ್ದಾರೆ? ಅಲ್ಲ ಮಂಜು, ಎಷ್ಟು ವರ್ಷದಿಂದ ಈ ಅಕ್ರಮ ಸಾರಾಯಿ ಮಾರಾಟ ಆಗ್ತಾ ಇದೆ ಅಂತ ಅಲ್ಲಿ? ಸೊ ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಧನ್ಯವಾದ ಮಂಜುನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ. ಈ ಸುದ್ದಿಯನ್ನ ಬಿತ್ತರಿಸಿದೀವಿ, ಅಟ್ಲೀಸ್ಟ್ ಈಗಲಾದ್ರೂ ಗಮನಕ್ಕೆ ಹೋಗ್ಲಿ ಅಬಕಾರಿ ಸಚಿವರಿಗೆ. ಈಗಲಾದ್ರೂ ಅಲ್ಲಿ ಅಕ್ರಮ ಸಾರಾಯಿ ಮಾರಾಟ ಮಾಡ್ಲಾಗ್ತಾ ಇದೆಯಲ್ಲ, ಅದಕ್ಕೆ ಬ್ರೇಕ್ ಹಾಕಿಸುವಂತ ಕೆಲಸವನ್ನ ಮಾಡ್ಲಿ.